ಅನ್ನದಾನದಷ್ಟು ಶ್ರೇಷ್ಠವಾದ ದಾನ ಮತ್ತೊಂದಿಲ್ಲ. ಅದರಲ್ಲೂ ಧರ್ಮಸ್ಥಳದಲ್ಲಿ ಸಿಗುವ ಅನ್ನಪ್ರಸಾದದ ರುಚಿಯನ್ನ ಸವಿದವರೇ ಬಲ್ಲರು ಎಂದು ರಾಜ್ಯಸಭಾ ಸದಸ್ಯರು ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹೇಳಿದರು. davanagere ನಗರದ ಕೆಬಿ ಬಡಾವಣೆಯ ಕೆನರಾ ಬ್ಯಾಂಕ್ ಹಿಂಭಾಗದಲ್ಲಿರುವ ಅಣಬೇರು ಮಂಜಣ್ಣ ಅವರ ಮನೆಯ ಆವರಣದಲ್ಲಿ ನಡೆದ ಧರ್ಮಸ್ಥಳ ಕ್ಷೇತ್ರಕ್ಕೆ ಅಕ್ಕಿ ಸಮರ್ಪಣೆ ಮತ್ತು ಶ್ರೀ ಮಂಜುನಾಥ ಸ್ವಾಮಿ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ನಮ್ಮ ದೇಶದಲ್ಲಿ ಅನ್ನದಾನಕ್ಕೆ ಬಹಳ ಮಹತ್ವ ಇದೆ. ಹಲವಾರು ದೇವಸ್ಥಾನಗಳಲ್ಲಿ ಪ್ರಸಾದ ರೂಪದಲ್ಲಿ ಅನ್ನದಾನವನ್ನು ನಡೆಸಲಾಗುತ್ತದೆ. ಯಾರೇ ಆಗಲಿ ಧರ್ಮಸ್ಥಳಕ್ಕೆ ಬಂದರೆ ಅಲ್ಲಿ ಪ್ರಸಾದ ಸ್ವೀಕರಿಸದೆ ಹಿಂತಿರುಗಿ ಬರುವ ಮಾತೇ ಇಲ್ಲ ಎಂದರು. ಧರ್ಮಸ್ಥಳಕ್ಕೆ ಬರುವ ಭಕ್ತರು ಹಸಿವಿನಿಂದ ಹೋಗಬಾರದು ಎಂಬ ಉದ್ದೇಶದಿಂದ ಅನ್ನದಾನಕ್ಕೆ ವಿಶೇಷ ಮಹತ್ವ ನೀಡಲಾಗಿದೆ ಎಂದರು.
ಧರ್ಮದಲ್ಲಿ ನಾವು ಯಾವುದೇ ಹೋಮವನ್ನು ಮಾಡುವಾಗ ಯಾವ ದೇವರಿಗೆ ನಾವು ಹವಿಸ್ಸನ್ನು ಸಲ್ಲಿಸಲಿ ಅದನ್ನು ಅಗ್ನಿ ಮೂಲಕವೇ ಕೊಡುವುದಂತ. ಅಗ್ನಿಯನ್ನು ಉಜ್ವಲಪಡಿಸಿ ಅಗ್ನಿಗೆ ಸಮರ್ಪಣೆ ಮಾಡಿದಾಗ ಅದು ಆಯಾ ಶಕ್ತಿಗಳಿಗೆ ಹೋಗ್ತದೆ ಅಂತ. ಈಗಲೇ ಇದು ನಾವು ಗಣಪತಿ ಹೋಮ, ಗಣಹೋಮ ಮಾಡಬೇಕಾದ್ರೆ ಗಣಪತಿಗೆ ಹೋಮ ಮಾಡ್ತೇವೆ. ಗಣಪತಿಗೆ ಎಷ್ಟೇ ನಾವು ಬಾಹ್ಯವಾಗಿ ವಸ್ತುವನ್ನು ಕೊಡ್ಬೋದು, ಆದರೆ ಅಗ್ನಿಗೆ ಸಮರ್ಪಣೆ ಮಾಡಿದರೆ ಅಗ್ನಿಯ ಮೂಲಕ ಅದು ಅವರಿಗೆ ಸಮರ್ಪಣೆ ಆಗುತ್ತೆ ಅನ್ನೋದು ನಮ್ಮೆಲ್ಲರ ನಂಬಿಕೆ. ಹೀಗೆ ಅನೇಕ ಹೋಮಗಳಿದ್ದಾವೆ. ಯಾವ ಹೋಮಗಳಿದ್ರೂ ಕೂಡ ಅದನ್ನು ಮಾಡೋದು ಬೆಂಕಿ ಅಗ್ನಿಗೆ ಹಾಕೋದು, ಅಗ್ನಿಯ ಮೂಲಕವೇ ಅದು ಆಯಾ ಶಕ್ತಿಗಳಿಗೆ ಮುಟ್ಟುವಂಥದ್ದು ಅಂತೇಳಿ. ಹಾಗಾದರೆ ಅಗ್ನಿಗೆ ನಮ್ಮಲ್ಲಿ ಏನಿದೆ, ನಮಗೆ ಯಾಕೆ ಈ ಅನ್ನದಾನದ ಮಹತ್ವ ಅಂತಂದರೆ, ನಮ್ಮ ಜಠರಾಗ್ನಿ ಅಂತ ನಮ್ಮಲ್ಲಿ ಒಳಗೊಂದು ಅಗ್ನಿ ಇದೆ. ಈ ಅಗ್ನಿ ಏನು ಮಾಡ್ತದೆ ಅಂದರೆ, ನೀವು ಯಾವುದನ್ನೇ ಕೊಡಿ ಅದನ್ನು ಭಸ್ಮೀಕರಣಿಸುವಂಥ ಶಕ್ತಿ ಈ ಜಠರಾಗ್ನಿಗಿದೆ. ಹೊಟ್ಟೆ ಹಸಿವಾಗುವಂಥದ್ದು ಅಂತಂದರೆ ಒಂದು ಸಣ್ಣ ಸೂಚನೆ, ಏನೋ ಬೇಕು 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 ನಮಗೆ ಅಂತ. ಆಮೇಲೆ ನಾಲಿಗೆ ಚಪಲ ಹೇಳ್ತದೆ, ನನಗೆ ಅದು ಕೊಡು ಇದು ಕೊಡು, ಸಿಹಿ ತಿಂಡಿ ಕೊಡು, ಅದು ಇನ್ನೊಂದು ಯಾವುದೋ ವಸ್ತುವನ್ನು ಕೊಡು ಅಂತ ಹೇಳುತ್ತೆ. ಆದರೆ ಮುಖ್ಯವಾಗಿ ಜಠರಾಗ್ನಿ ಅಂತಂದರೆ ಹೊಟ್ಟೆಯ ಹಸಿವು ನಮ್ಮ ಅಗ್ನಿ. ಈ ಅಗ್ನಿಯನ್ನು ನಾವು ಸದಾ ಜಾಗ್ರತೆಯಿಂದ ಕಾಪಾಡ್ತೇವೆ. ಮತ್ತು ಅಗ್ನಿ ಸರಿ ಇಲ್ಲದಿದ್ದರೆ ಡಾಕ್ಟರ್ ಹತ್ರ ಓಡ್ತಾರೆ, ಡಾಕ್ಟರ್ ಏನೋ ಸರಿ ಇಲ್ಲ ನಂದು ದೇಹ, ಯಾಕಪ್ಪ ಏನೋ ಅಗ್ನಿನ ಒಂದು ಏನು ತಿಂದ್ರು ಜೀರ್ಣ ಆಗ್ತಾ ಇಲ್ಲ ಅಂಥೇಳಿ. ಹಾಗಾಗಿ ಜೀರ್ಣ ಆಗುವಂಥ ಶಕ್ತಿ ಆ ಹೊಟ್ಟೆಯಲ್ಲಿದ್ದರೆ ಏನು ನಾವು ತಿಂದರೂ ಕೂಡ ಅದು ಹೊಟ್ಟೆಗೆ ಹೋಗಿ ಜೀರ್ಣ ಆಗುತ್ತೆ. ಹೀಗಾಗಿ ನಾವು ಜಠರಾಗ್ನಿಗೆ ಬಹಳ ವಿಶೇಷವಾದ ಮಹತ್ವವನ್ನು ಕೊಡ್ತೇವೆ. ಜಠರಾಗ್ನಿಗೆ ನಾವು ತಿಂದ ವಸ್ತುಗಳನ್ನೆಲ್ಲವನ್ನು ಹೊಟ್ಟೆಗೆ ಹಾಕಿದ ತಕ್ಷಣ ಅದು ಅಲ್ಲಿ ಬೆಂಕಿಯಾಗಿ ಕರಗಿ ದೇಹದ ಎಲ್ಲ ಅಂಗಾಂಗಗಳಿಗೆ ಹೋಗುತ್ತೆ, ರಕ್ತಕ್ಕೆ ಹೋಗುತ್ತೆ, ಎಲುಬಿಗೆ ಹೋಗ್ತದೆ, ಬೇರೆ ಬೇರೆ ಭಾಗಗಳಿಗೆ ಹೋಗ್ತದೆ. ಹೋಗಿ ಅಲ್ಲಿ ಬೇಕಾದಂಥ ಎಲ್ಲ ಆಹಾರ, ದೇಹಕ್ಕೆ ಬೇಕಾದ ಶಕ್ತಿಯನ್ನು ಅದಲ್ಲಲ್ಲಿ ಉಂಟು ಮಾಡಿ ಅದಕ್ಕೆ ಕೊಡ್ತದೆ. ಹಾಗಾಗಿ ನಾವು ಬಹಳ ವಿಶೇಷವಾಗಿ ಪ್ರಾರ್ಥನೆ ನಮ್ಮ ಹಿಂದೂ ಧರ್ಮದ ಪ್ರಕಾರ ಪ್ರಾರ್ಥನೆ ಮಾಡುವಂಥದ್ದು ಅನ್ನದಾನದಲ್ಲಿ ವಿಶೇಷವಾದಂಥ ಮಹತ್ವದ ಅಂತೆ.